ಪ್ರಕಟಣೆ. ಹೋಳಿ ಹಬ್ಬದ ಪ್ರಯುಕ್ತ ಮಾನ್ಯ ನಗರಸಭೆ ಕಾರ್ಯಾಲಯ ಇವರಿಂದ ವಿಶೇಷ ಪ್ರಕಟಣೆ. ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮದಹನ ಮಾಡುವುದು, ಅಂದರೆ ಕಾಮ ಸುಡುವುದು, ಹಾಗೂ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಣ್ಣ ಆಚರಣೆ ಮಾಡುವುದು. ಮಧ್ಯಾಹ್ನ ಎರಡು ಗಂಟೆ ಒಳಗಾಗಿ ಬಣ್ಣ ಆಡುವುದನ್ನು ನಿಲ್ಲಿಸತಕ್ಕದ್ದು. ಅನಾವಶ್ಯಕವಾಗಿ ಯಾವುದೇ ಸಾರ್ವಜನಿಕರಿಗೆ ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚುವಂತಿಲ್ಲ. ಯಾವುದೇ ರಾಸಾಯನಿಕ ಬಣ್ಣವನ್ನು ಬಳಕೆ ಮಾಡುವಂತಿಲ್ಲ ಮತ್ತು ವಾರ್ನಿಷ್ ಹಚ್ಚುವುದು ಮತ್ತು ಮೊಟ್ಟೆ ಒಡೆಯುವುದಾಗಲಿ ಮಾಡುವಂತಿಲ್ಲ. ಹೋಳಿ ಹಬ್ಬದ ಪ್ರಯುಕ್ತ ಮಾನ್ಯ ನಗರಸಭೆ ಕಾರ್ಯಾಲಯ ಇವರಿಂದ ವಿಶೇಷ ಪ್ರಕಟಣೆ. ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮದಹನ ಮಾಡುವುದು, ಅಂದರೆ ಕಾಮ ಸುಡುವುದು, ಹಾಗೂ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಹೋಳಿ ಹಬ್ಬದ ಪ್ರಯುಕ್ತ ಮಾನ್ಯ ನಗರಸಭೆ ಕಾರ್ಯಾಲಯ ಇವರಿಂದ.